ನಮ್ಮ ಟೋಟಲ್ ಕನ್ನಡ ಮೀಡಿಯಾದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಒಂದು ಹೊಸ ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗುವ ಮುನ್ನ ನಿಮ್ಮಲ್ಲಿ ನಮ್ಮದೊಂದು ಮನವಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ. ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ಬರುತ್ತೆ, ನೋಡಿ. ನಿಮ್ಮ ಪರಿಚಯಸ್ಥರಿಗೂ ನಮ್ಮ ವಾಹಿನಿಯನ್ನು ಪರಿಚಯಿಸಿ. ಜೊತೆಗೆ ನಾವು ನಿಮಗೆ ಸ್ವಾರಸ್ಯಕರವಾದ ಮೌಲ್ಯಯುತವಾದ ಸಂಚಿಕೆಗಳನ್ನು ಮಾಡೋದಕ್ಕೆ ನೀವು ಸಹ ನಮಗೆ ಆರ್ಥಿಕ ಸಹಾಯವನ್ನು ನೀಡಬಹುದು ಅಂತ ಹೇಳಿ ನಿಮ್ಮನ್ನು ಸಂಚಿಕೆಗೆ ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಮುನ್ನ ಹಿಂದಿನ ಒಂದು ಸಂಚಿಕೆಯ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನು ಕೊಡಬೇಕಾಗಿದೆ. ನಮ್ಮ ಮತ್ತೊಂದು ಜನಪ್ರಿಯ ಕಾರ್ಯಕ್ರಮ ಮನಸಾರೆಯಲ್ಲಿ ನಾವು ಒಳಿತು ಮಾಡು ಮನುಸ ಹಾಡಿನ ಮೂಲಕ ನಾಡಿನಾದ್ಯಂತ ಪ್ರಸಿದ್ಧಿಯನ್ನು ಪಡೆದ ಒಬ್ಬ ಚಲನಚಿತ್ರದ ವ್ಯಕ್ತಿ ಋಷಿ ಅವರನ್ನು ಸಂವಾದಕ್ಕೆ ಕರೆದಿದ್ವು. ಅವರು ಮಾತಾಡುವಾಗ ಜಗ್ಗೇಶ್ ಅವರ ಜೊತೆಗಿನ ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ರು. ಆ ಒಂದು ಸಂಚಿಕೆ ಪ್ರಸಾರವಾದಾಗ ಜಗ್ಗೇಶ್ ಅವರು ಹಾಗೂ ಅವರ ಪರ ವಕೀಲರು ನಮಗೆ ಕರೆ ಮಾಡಿ ಜಗ್ಗೇಶ್ ಅವರ ಬಗ್ಗೆ ಯಾವುದೇ ಆಕ್ಷೇಪಾರ್ಹವಾದಂಥ ಆರೋಪಗಳನ್ನು ಮಾಡೋ ಹಾಗಿಲ್ಲ, ಅದಕ್ಕೆ ನ್ಯಾಯಾಲಯದ ತಡೆಯಾಜ್ಞೆ ಇದೆ ಅಂತ ಹೇಳಿ ನಮಗೆ ದಾಖಲೆಗಳನ್ನು ತೋರಿಸಿದ್ರಿಂದಾಗಿ ಈ ಒಂದು ಸಮಾಜದ ನ್ಯಾಯಾಂಗ ವ್ಯವಸ್ಥೆಗೆ ಬೆಲೆ ಕೊಟ್ಟು ನಾವು ಜಗ್ಗೇಶ್ ಅವರನ್ನು ಕುರಿತಾದಂಥ ಆ ಒಂದು ಭಾಗವನ್ನು ಆ ಸಂಚಿಕೆಯಿಂದ ತೆಗೆದುಹಾಕಿದ್ದೀವಿ ಹೊರತು ನಮಗೆ ಜಗ್ಗೇಶ್ ಅವರ ಕಡೆಯಿಂದ ಹಣ ಬಂತು ಅದಕ್ಕಾಗಿ ನಾವು ಅದನ್ನು ತೆಗೆದುಹಾಕಿದ್ದೀವಿ ಅನ್ನುವಂಥ ಆರೋಪಗಳನ್ನು ಕೆಲವರು ವೀಕ್ಷಕರು ಮಾಡಿದ್ದೀರಿ. ದಯವಿಟ್ಟು ಆ ರೀತಿಯ ಆರೋಪಗಳನ್ನು ಮಾಡಬೇಡಿ. ಯಾಕೆಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಇವತ್ತು ಮನಸ್ಸಿಗೆ ಬಂದ ಹಾಗೆ ಕಾಮೆಂಟ್ ಮಾಡೋದು, ಆರೋಪಗಳನ್ನು ಮಾಡೋದು ಮುಂದೆ ಅಪಾಯಕ್ಕೆ ದಾರಿಯಾಗುತ್ತೆ. ಆ ರೀತಿಯದನ್ನು ಮಾಡಬೇಡಿ. ಯಾಕೆಂದರೆ ಅದರ ಬಗ್ಗೆ ಕೂಡ ನಾವು ದೂರನ್ನು ಕೊಡಬಹುದು, ಈ ರೀತಿಯ ಆರೋಪವನ್ನು ಮಾಡಿದ್ದಾರೆ ಅಂತ ಹೇಳಬಹುದು. ಆದ್ದರಿಂದ ಅದಕ್ಕೆ ದಾರಿ ಮಾಡಿ ಕೊಡಬೇಡಿ. ನಮ್ಮ ವಾಹಿನಿಯಲ್ಲಿ ನಾವು ಯಾವುದೇ ಒಂದು ಕಾಂಟ್ರವರ್ಸಿ ಇರುವಂಥ ವಿಚಾರಗಳನ್ನು ಆದಷ್ಟು ಹೇಳದೆ ಒಂದು ಸದ್ಭಾವನೆಯಿಂದ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅದಕ್ಕೆ ಅಪಾರವಾದ ಪ್ರೇಕ್ಷಕ ವೃಂದ, ವೀಕ್ಷಕರ ಬೆಂಬಲ ನಮಗಿದೆ. ಆ ವೀಕ್ಷಕರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಇಲ್ಲಿ ಬೇಡದ ಕಮೆಂಟ್ಗಳನ್ನು ಹಾಕೋದು, ಈ ರೀತಿಯಾಗಿ ನಾವು ಯಾವುದೋ ಒಂದು ತುಣುಕನ್ನು ತೆಗೆದಾಗ ಅದಕ್ಕೆ ನಮಗೆ ಅಲ್ಲಿಂದ ಹಣ ಬಂದಿದೆ ಅಂತ ಹೇಳೋದು, ಈ ರೀತಿಯಾದ ಮಿಥ್ಯಾರೋಪಗಳನ್ನು ಮಾಡಬೇಡಿ. ನಾವು ಒಂದು ಸಚ್ಚಾರಿತ್ರ್ಯವನ್ನು ಇಟ್ಟುಕೊಂಡಿರುವಂಥ ಒಂದು ವಾಹಿನಿ, ಅದನ್ನು ಮುಂದೆ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನುವ ಭರವಸೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ನಾವು ಹೆಚ್ಚಾಗಿ ಎಲೆಮರೆಯ ಕಾಯಿಯಂತೆ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದವರ ಬಗ್ಗೆ ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ಆದರೆ ಆಗೊಮ್ಮೆ ಈಗೊಮ್ಮೆ ಖ್ಯಾತನಾಮರ ಬಗ್ಗೆ ಕೂಡ ಸಂಚಿಕೆಗಳನ್ನು ಮಾಡಿದ್ದೀವಿ. ಅವರು ಯಾವುದೋ ಒಂದು ಮಹತ್ ಸಾಧನೆಯನ್ನು ಮಾಡಿದಾಗ ಅಥವಾ ಯಾವುದೋ ಒಂದು ಸಿಗ್ನಿಫಿಕೆಂಟ್ ಡೇಟ್ ಬಂದಾಗ, ಅವರನ್ನು ನೆನೆಸಿಕೊಳ್ಳುವಂಥ ಸಂದರ್ಭ ಬಂದಾಗ ಅಂಥವರ ಬಗ್ಗೆ ಕೂಡ ಮಾಡಿದ್ದೀವಿ. ಆದರೆ ಇವತ್ತು ನಿಜವಾಗಿಯೂ ಒಬ್ಬ ಎಲೆಮರೆಯ ಕಾಯಿಯಂತೆ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿರುವಂಥ ವ್ಯಕ್ತಿಯ ಬಗ್ಗೆ ಸಂಚಿಕೆಯನ್ನು ಮಾಡೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಕೆಂಪರಾಜ ಅರಸ್ ಅವರ ಬಗ್ಗೆ ಈ ಒಂದು ಸರಣಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ನೋಡಿ, ಕನ್ನಡ ವಾಕ್ಚಿತ್ರ ಪರಂಪರೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಐವತ್ನಾಲ್ಕನ್ನು ಮೊದಲ ಯುಗ ಅಂತ ಕರಿಬೋದು. ರಾಜಕುಮಾರ್ ಅವರ ಉಪಸ್ಥಿತಿ ಇಲ್ಲದೇ ಇದ್ದಂಥ ಇಪ್ಪತ್ತು ವರ್ಷಗಳ ಒಂದು ಅವಧಿಯಲ್ಲಿ ಕನ್ನಡದಲ್ಲಿ ಚಿತ್ರ ತಯಾರಿಕೆ ಬಹಳ ದುಸ್ಸಾಧ್ಯವಾಗಿತ್ತು. ಅಂಥ ಸಂದರ್ಭದಲ್ಲಿ ನಾಲ್ಕಾರು ಚಿತ್ರಗಳನ್ನು ಸಾಹಸದಿಂದ ನಿರ್ದೇಶನ ಮಾಡಿ ನಿರ್ಮಾಣ ಮಾಡಿದಂಥವರು ಕೆಂಪರಾಜ ಅರಸ್ ಅವರು. ಒಂದು ರೀತಿಯಲ್ಲಿ ಶಾಪಗ್ರಸ್ತ ಗಂಧರ್ವರು ಅಂತ ಕರಿತೀವಲ್ಲ, ಹಾಗೆ ಕೆಂಪರಾಜ ಅರಸರನ್ನು ಶಾಪಗ್ರಸ್ತ ರಾಜಕುಮಾರ್ ಅಂತ ಕರಿಬಹುದು. ಯಾಕೆಂದರೆ ಅವರೊಂದು ಅರಸು ಮನೆತನದವರು. ಮನಸ್ಸು ಮಾಡಿದರೆ ಎಷ್ಟೋ ನೆಮ್ಮದಿಯ ಜೀವನವನ್ನು ಕಟ್ಕೋಬಹುದಾಗಿತ್ತು. ಎಷ್ಟೋ ಜನ ನಮ್ಮಲ್ಲಿ ವೀಕ್ಷಕರು ಕಮೆಂಟ್ ಹಾಕ್ತಾರೆ, ಸಿನಿಮಾದವರೇನು ಸುಮ್ಮನೆ ಸಿನಿಮಾ ಮಾಡ್ತಾರೇನ್ರಿ, ಹಣ ಮಾಡೋದಕ್ಕೋಸ್ಕರನೇ ಮಾಡ್ತಾರೆ, ಅದನ್ನೇನು ಕಲಾ ಸೇವೆ ಅಂತ ಕರೆಯೋದು ಅಂತ. ಖಂಡಿತವಾಗಿ ತಪ್ಪು ಸ್ವಾಮಿ. ಯಾಕೆಂದರೆ ಜೀವನ ಮಾಡೋದಕ್ಕೆ ಬೇಕಾದಷ್ಟು ದಾರಿಗಳಿರುತ್ತೆ. ನೀವು ಯಾವುದೇ ಒಂದು ಕೂಲಿ ಕೆಲಸಕ್ಕೆ ಹೋದರೂ ನಿಮಗೆ ನಿಗದಿತವಾಗಿ ಇಷ್ಟು ಸಂಬಳ ಬರುತ್ತೆ ಅಂತ ಒಂದು ಖಾತ್ರಿ ಇರುತ್ತೆ. ಆದರೆ ಸಿನಿಮಾ ರಂಗ ಎಂಥ ಅನಿಶ್ಚಿತವಾದ ಒಂದು ಕ್ಷೇತ್ರ ಅಂದರೆ ಅಲ್ಲಿ ಕೆಲಸ ಮಾಡಿದ್ರೂ ಕೂಡ ಸಂಪಾದನೆ ಕೈಗೆ ಹತ್ತದೇ ಇರುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಧೈರ್ಯಗೆಡದೆ ಅದೇ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡುವವರನ್ನು ನಾವು ಸಾಧಕರು ಅಂತಲೇ ಕರೀಲೇಬೇಕಾಗತ್ತೆ, ಅವರನ್ನು ಗೌರವಿಸಬೇಕಾಗತ್ತೆ. ಕೆಂಪರಾಜ ಅರಸ್ ಅವರು ಆ ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದವರು. ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿ ಫೆಬ್ರವರಿ ಐದನೇ ತಾರೀಕು ಹುಣಸೂರು ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ ಕೆಂಪರಾಜ ಅರಸ್ ಅವರ ಜನನವಾಗುತ್ತೆ. ಅಂದರೆ ಏಳು ವರ್ಷಗಳ ಹಿಂದೆ ಅವರ ಜನ್ಮ ಶತಾಬ್ದಿಯನ್ನು ಆಚರಣೆ ಮಾಡಬೇಕಾಗಿತ್ತು. ಖಂಡಿತವಾಗಿಯೂ ಅವರು ಅದಕ್ಕೆ ಅರ್ಹರಾಗಿದ್ದರು. ಆದರೆ ನಾವು ಅವರನ್ನು ಮರ್ತಿದ್ದೀವಿ. ಅದಕ್ಕಾಗಿ ಈಗ ಅವರನ್ನು ಜ್ಞಾಪಿಸಿಕೊಳ್ಳುವಂಥ ಒಂದು ಸಂದರ್ಭ ಬಂದಿದೆ, ಜ್ಞಾಪಿಸ್ಕೋತಾ ಇದ್ದೀವಿ. ಕೆಂಪರಾಜ ಅರಸ್ ಅವರ ಬಗ್ಗೆ ಹೆಚ್ಚು ಮಾಹಿತಿ ಲಭ್ಯವಿರಲಿಲ್ಲ. ಆದರೆ ಕನ್ನಡ ಚಿತ್ರರಂಗಕ್ಕೆ ಅಮೃತ ಮಹೋತ್ಸವ ನಡೆದಾಗ ಎಪ್ಪತ್ತೈದು ಸಾಧಕರ ಕಿರು ಹೊತ್ತಿಗೆಗಳನ್ನು Karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ವಿವಿಧ ಲೇಖಕರಿಂದ ಬರೆಸಿ ಹೊರತಂದಾಗ ಅದು ಒಂದು ರೀತಿಯ ದಾಖಲೆಯಾಗುತ್ತೆ. ಇಲ್ಲಿ ಹಿರಿಯ ಪತ್ರಕರ್ತರಾದಂಥ ಬಿ ಎಂ ಹನೀಫ್ ಅವರು ಕೆಂಪರಾಜ ಅರಸ್ ಅವರ ಬಗ್ಗೆ ಒಂದು ಸುಂದರವಾದ ಹೊತ್ತಿಗೆಯನ್ನು ಬರೆದಿದ್ದಾರೆ. ಆ ಪುಸ್ತಕವನ್ನು ಓದಿದಾಗ ಕೆಂಪರಾಜ ಅರಸರನ್ನು ನಮ್ಮ ವೀಕ್ಷಕರಿಗೂ ಪರಿಚಯಿಸಬೇಕು ಅನ್ನುವ ಆಸೆ ಉಂಟಾಯಿತು. ಅದಕ್ಕಾಗಿ ನಾವು ಹನೀಫ್ ಅವರನ್ನು ಸಂಪರ್ಕ ಮಾಡಿ ನಿಮ್ಮ ಈ ಪುಸ್ತಕವನ್ನು ಆಧಾರವಾಗಿಟ್ಕೊಂಡು ನಾವು ಕೆಂಪರಾಜ ಅರಸ್ ಅವರ ಬಗ್ಗೆ ಒಂದು ಸರಣಿಯನ್ನು ಮಾಡ್ತೀವಿ ಅಂದಾಗ ಅವರು ತುಂಬ ಸಂತೋಷದಿಂದ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಕೆಂಪರಾಜ ಅರಸ್ ಅವರ ಬಗೆಗಿನ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ಈ ಹೊತ್ತಿಗೆಯನ್ನು ಬರೆಯೋದಕ್ಕೆ ಹೊರಟಾಗ ಹನೀಫ್ ಅವರಿಗೂ ಹೆಚ್ಚು ಮಾಹಿತಿ ಸಿಕ್ಕಲಿಲ್ವಂತೆ. ಕೊನೆಗೆ ಕೆಂಪರಾಜ ಅರಸ್ ಅವರ ಮೂವರು ಹೆಣ್ಣು ಮಕ್ಕಳಲ್ಲಿ ಕಿರಿಯವರಾದ ಹೇಮಲತಾ ಅವರನ್ನು ಸಂಪರ್ಕ ಮಾಡ್ತಾರೆ. ಅವರು ತಮ್ಮ ತಂದೆಯವರು ಬರೆದಂಥ ಒಂದು ಜೀವನ ಚರಿತ್ರೆ ಅರವತ್ತು ವರ್ಷಗಳು ಎನ್ನುವ ಒಂದು ಪುಸ್ತಕವನ್ನು ಹನೀಫ್ ಅವರಿಗೆ ಕೊಡ್ತಾರೆ. ಆ ಪುಸ್ತಕವನ್ನು ಇಟ್ಕೊಂಡು ಹಾಗೂ ಹೇಮಲತಾ ಅವರು ಹೇಳಿದಂಥ ಸಂಗತಿಗಳನ್ನು ಇಟ್ಕೊಂಡು ಜೊತೆಗೆ ಲಭ್ಯವಿದ್ದ ಮಾಹಿತಿಗಳನ್ನೆಲ್ಲ ಕ್ರೋಢೀಕರಿಸಿ ಹನೀಫ್ ಅವರು ಸುಂದರವಾದ ಒಂದು ಪುಸ್ತಕವನ್ನು ಕಟ್ಟಿಕೊಟ್ಟಿದ್ದಾರೆ. ನಾನು ಆಗಲೇ ಹೇಳಿದೆ, ಕೆಂಪರಾಜ ಅರಸ್ ಅವರು ಹುಣಸೂರು ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ ಜನಿಸಿದ್ದು ಅಂತ. ಹುಣಸೂರು ಕನ್ನಡ ಚಿತ್ರರಂಗಕ್ಕೆ ಬೇಕಾದಷ್ಟು ಕೊಡುಗೆಗಳನ್ನು ಕೊಟ್ಟಿದೆ. ಹುಣಸೂರು ಕೃಷ್ಣಮೂರ್ತಿಗಳು, ಭಾರ್ಗವ ಅವರು, ದ್ವಾರಕೀಶ್ ಅವರು, ಹೀಗೆ ಅನೇಕ ಮಹನೀಯರನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಒಂದು ಜಿಲ್ಲೆ. ಆ ಜಿಲ್ಲೆಯ ಕಲ್ಲಹಳ್ಳಿ ಕೆಂಪರಾಜ ಅರಸರ ಹುಟ್ಟೂರು. ವಾಸ್ತವವಾಗಿ ಅವರು ಹದಿನಾಲ್ಕನೇ ಶತಮಾನದ ಮಧ್ಯಭಾಗದಿಂದ ಹದಿನೈದನೇ ಶತಮಾನದ ಮಧ್ಯಭಾಗದವರೆಗೆ ಕಲ್ಲಹಳ್ಳಿಯನ್ನು ಕೇಂದ್ರವಾಗಿಟ್ಟುಕೊಂಡು ಆ ಪ್ರದೇಶವನ್ನು ಆಳಿದಂಥ ಒಂದು ರಾಜಮನೆತನ. ಆ ಮನೆತನದಿಂದ ಬಂದವರು. ಆ ಅವಧಿಯಲ್ಲಿ ಅಲ್ಲಿ ರಾಜ್ಯವಾಳಿದಂಥ ಮಂಗರ್ಸನ ವಂಶದವರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ ಅಂತ ಕೆಂಪರಾಜ ಅರಸವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರ್ಕೊಂಡಿದ್ದಾರೆ. ಈ ಮಂಗರಸ ಎನ್ನುವ ದೊರೆ ಕವಿ ಕೂಡ ಆಗಿದ್ದ ಅಂತ ಉಲ್ಲೇಖ ಇದೆ. ನೋಡಿ, ಅರಸು ಮನೆತನದಲ್ಲಿ ಜನಿಸಿದ್ರೂ ಸಹ ಕೆಂಪರಾಜ ಅರಸವರಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ತಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಭಾರತದ ದುಸ್ಥಿತಿಯನ್ನು ನೋಡಿ ಗಾಂಧಿಯಿಂದ ಪ್ರಭಾವಿತರಾಗ್ತಾರೆ. ಮೈಸೂರಿನ ಎಂ ಎನ್ ಜೋಯಿಸ್ ಅವರ ಮನೆಗೆ ಹೋಗಿ ನಾಲ್ಕಾಣೆ ಶುಲ್ಕವನ್ನು ಪಾವತಿಸಿ ಕಾಂಗ್ರೆಸ್ಸಿನ ಒಂದು ಸದಸ್ಯತ್ವವನ್ನು ಪಡ್ಕೋತಾರೆ. ಅದಾದ ಮೇಲೆ ಮೈಸೂರಿನಲ್ಲಿ ನಡೆಯುವಂಥ ಯಾವುದೇ ಸ್ವಾತಂತ್ರ್ಯ ಸಂಗ್ರಾಮದ ಸಭೆಗಳಿಗೆ ಹಾಜರಾಗ್ತಾರೆ. ಆ ಭಾಷಣಗಳಿಂದ ಪ್ರಭಾವಿತರಾಗ್ತಾರೆ. ಗಾಂಧೀಜಿಯವರು ಹರಿಜನ ಎನ್ನುವ ಒಂದು ಪತ್ರಿಕೆಯನ್ನು ಹೊರತರ್ತಾ ಇದ್ರು. ಬಹಳಷ್ಟು ಜನಕ್ಕೆ ಅದರ ಬಗ್ಗೆ ಗೊತ್ತಿದೆ. ಆ ಒಂದು ಪತ್ರಿಕೆಯಿಂದ ಪ್ರಭಾವಿತರಾಗಿ ಬೇಕಾದಷ್ಟು ಜನ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕ್ತಾರೆ. ಅವರಲ್ಲಿ ಕೆಂಪರಾಜ ಅರಸ್ ಅವರು ಕೂಡ ಒಬ್ಬರು. ಗಾಂಧೀಜಿಯವರಿಂದ ಪ್ರಭಾವಿತರಾಗಿ ಕೆಂಪರಾಜ ಅರಸ್ ಅವರು ಚರಕವನ್ನು ಕೊಂಡ್ಕೋತಾರೆ, ತಕಲಿಯನ್ನು ಕೊಂಡ್ಕೋತಾರೆ. ಅದರಿಂದ ಸ್ವತಃ ನೂಲನ್ನು ತೆಗೆಯೋದನ್ನು ಅಭ್ಯಾಸ ಮಾಡ್ಕೋತಾರೆ, ಖಾದಿ ಬಟ್ಟೆಯನ್ನು ಧರಿಸೋದನ್ನು ಅಭ್ಯಾಸ ಮಾಡ್ಕೋತಾರೆ. ಮುಂದೆ ಅವರು ಚಿತ್ರರಂಗದಲ್ಲಿ ಅವಕಾಶವನ್ನು ಅರಸಿ ಈ ಖಾದಿ ಬಟ್ಟೆಯನ್ನು ಧರಿಸಿ ಮುಂಬೈಗೆ ಹೋಗಿ ಅವಕಾಶವನ್ನು ಆರಿಸಿದಾಗ ಅಲ್ಲಿ ಈ ಅವರ ಉಡುಪನ್ನು ನೋಡಿ ಗೇಲಿ ಮಾಡಿದ್ದು ಉಂಟು. ಆದರೆ ಅದಕ್ಕೆಲ್ಲ ಕೆಂಪರಾಜ ಅರಸ್ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ತಾವು ನಂಬಿದ ಸಿದ್ಧಾಂತಗಳಿಗೆ ಒಳಪಟ್ಟು ಅದೇ ರೀತಿಯಲ್ಲಿ ನಡ್ಕೊಂಡು ಹೋದರು. ಕೆಂಪರಾಜ ಅರಸ್ ಅವರ ತಂದೆಯವರ ಹೆಸರು ದೇವರಾಜ ಅರಸ್ ಹಾಗೂ ತಾಯಿಯ ಹೆಸರು ದೇವಿ ರಮಣ್ಣಿ. ಈ ದಂಪತಿಗಳಿಗೆ ಮೂರು ಜನ ಮಕ್ಕಳು. ಅವರ ದೊಡ್ಡ ಮಗನ ಹೆಸರು ಕೂಡ ದೇವರಾಜ ಅರಸ್, ಡಿ ದೇವರಾಜ ಅರಸ್. Karnataka ರಾಜಕೀಯದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿ ಮೈಸೂರಿನ ಮುಖ್ಯಮಂತ್ರಿಗಳಾಗಿ ಮೈಸೂರಿಗೆ Karnataka ಎನ್ನುವ ಹೆಸರನ್ನು ಕೊಟ್ಟಂಥ ಒಬ್ಬ ಧೀಮಂತ ವ್ಯಕ್ತಿ ದೇವರಾಜ ಅರಸು ಅವರು ಕೆಂಪರಾಜ ಅರಸ್ ಅವರ ಅಣ್ಣನವರು. ಕೆಂಪರಾಜ ಅರಸ್ ಎರಡನೆಯ ಮಗ, ಮೂರನೆಯವರು ಪುಟ್ಟರಾಜ ಅರಸ್. ಅವರು ನಾಲ್ಕು ವರ್ಷ ವಯಸ್ಸಿನಲ್ಲಿಯೇ ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಹಾಗಾಗಿ ಈ ಅಣ್ಣ ತಮ್ಮಂದಿರಿಬ್ಬರೇ ಅವರ ವಂಶದಲ್ಲಿ ಉಳ್ಕೊಂಡಿದ್ದು. ನಾನು ಆಗಲೇ ಹೇಳಿದ ಹಾಗೆ ಗಾಂಧೀಜಿಯವರಿಂದ ಪ್ರಭಾವಿತರಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಂಥ ಕೆಂಪರಾಜ ಅರಸ್ ಅವರಿಗೆ ಮುಂಬೈನಿಂದ ಬಂದು ನಾರಿಮನ್ ಎನ್ನುವರು ಒಂದು ಸಭೆಯನ್ನು ಬೆಂಗಳೂರಿನಲ್ಲಿ ಮಾಡಿದಾಗ ಅಲ್ಲಿ ಗಲಭೆ ಆಗುತ್ತೆ. ಆ ಒಂದು ಸಭೆಯಲ್ಲಿ ಕೆಂಪರಾಜ ಅರಸ್ ಅವರು ಹಾಜರಿದ್ದಿದ್ದರಿಂದಾಗಿ ಗಲಭೆಯ ನಂತರ ಅನೇಕರನ್ನು ಬಂಧಿಸ್ತಾರೆ. ಅವರನ್ನೆಲ್ಲ ಈ ಕೇಡಿಗಳ ಪಟ್ಟಿಯಲ್ಲಿ ಸೇರಿಸ್ತಾರೆ. ಹಾಗೆ ಕೆಂಪರಾಜ ಅರಸ್ ಅವರನ್ನೂ ಕೂಡ ರಾಷ್ಟ್ರ ವಿದ್ರೋಹಿ ಅಂತ ಕೇಡಿಗಳ ಪಟ್ಟಿಯಲ್ಲಿ ಸೇರಿಸ್ತಾರೆ. ಈ ವಿಚಾರ ತಿಳಿದ ಕೂಡಲೇ ಅರಮನೆಯಿಂದ ಅವರಿಗೆ ಬುಲಾವ್ ಹೋಗುತ್ತೆ. ಅರಮನೆಗೆ ಹೋದಾಗ ಅಲ್ಲಿ ಮಹಾರಾಜರ ಪ್ರೈವೇಟ್ ಸೆಕ್ರೆಟರಿ ತಂಬು ಚೆಟ್ಟಿಯವರು ಈ ರಾಷ್ಟ್ರದ್ರೋಹದ ಕೆಲಸ ಮಾಡಿದ್ದಕ್ಕೋಸ್ಕರ ಅವರಿಗೆ ಛೀಮಾರಿ ಹಾಕ್ತಾರೆ. ಆದರೆ ಕೆಂಪರಾಜ ಅರಸ್ ಅವರು ತಂಬು ಚೆಟ್ಟಿಯವರಿಗೆ ಬುದ್ಧಿಯನ್ನು ಹೇಳ್ತಾರೆ. ಬ್ರಿಟಿಷರ ಅಡಿಯಾಳಾಗಿ ಈ ರೀತಿಯ ಒಂದು ಜೀವನವನ್ನು ನಾವು ಮಾಡಬಾರ್ದು, ಭಾರತಾಂಬೆಯನ್ನು ನಾವು ಸ್ವತಂತ್ರಗೊಳಿಸಬೇಕು, ಅದಕ್ಕಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ನಾವು ತೊಡಗಿಕೊಳ್ಳಬೇಕು ಅಂತ ಅವರಿಗೆ ಬುದ್ಧಿಯನ್ನು ಹೇಳಿ ಮತ್ತಷ್ಟು ಕೋಪವನ್ನು ತರಿಸ್ತಾರೆ. ನೋಡಿ, ಇದಾದ ಮೇಲೆ ಕೆಂಪರಾಜ ಅರಸ್ ಅವರೇ ಒಂದು ತಂಡವನ್ನು ಕಟ್ಕೋತಾರೆ. ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮ ಕಾಣಿಕೆ ಏನನ್ನು ಕೊಡಬಹುದು ಅಂತ ಯೋಚನೆ ಮಾಡ್ತಾರೆ. ಆ ದಿನಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಅಣ್ಣ ಶರತ್ ಚಂದ್ರ ಬೋಸ್ ಅವರನ್ನು ಮೈಸೂರಿಗೆ ಕರೆಸಿ ಒಂದು ಸಮ್ಮೇಳನವನ್ನು ನಡೆಸ್ತಾರೆ. ಆ ಸಮ್ಮೇಳನಕ್ಕೆ ಬೆಂಗಳೂರಿನಿಂದ ಲಲಿತಾ ಎನ್ನುವ ಒಬ್ಬ ಯುವತಿ ಕೂಡ ಬಂದಿರ್ತಾರೆ. ಅವರನ್ನು ನೋಡಿ ಕೆಂಪರಾಜ ಅರಸ್ ಅವರಿಗೆ ಪ್ರೇಮಾಂಕುರವಾಗುತ್ತೆ. ಮುಂದೆ ಲಲಿತಾ ಅವರು ಕೂಡ ಬೆಂಗಳೂರಿನಿಂದ ಮೈಸೂರಿಗೆ ಬಂದು ಮಹಾರಾಜ ಕಾಲೇಜಿನಲ್ಲಿ ಕೆಂಪರಾಜ ಅರಸ್ ಅವರ ಸಹಪಾಠಿಯಾದ ಮೇಲೆ ಅವರಿಬ್ಬರ ಸ್ನೇಹ ಮತ್ತಷ್ಟು ಗಾಢವಾಗುತ್ತೆ. ಮುಂದೆ ಇಬ್ಬರು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆದರೆ ಅರಮನೆಯಿಂದ ಈ ಮದುವೆಗೆ ಬಹಳ ದೊಡ್ಡ ವಿರೋಧವೇ ಬರುತ್ತೆ. ಯಾಕೆಂದರೆ ಲಲಿತಾ ಅವರ ತಂದೆ ತಾಯಿಗಳಲ್ಲಿ ಒಬ್ಬರು ಅಯ್ಯಂಗಾರ್ ಹಾಗೂ ಒಬ್ಬ ಲಿಂಗಾಯತರು. ಅಂದರೆ ಅವತ್ತಿನ ಕಾಲಕ್ಕೆ ಅದೊಂದು ಅಂತರ್ಜಾತೀಯ ಮದುವೆ. ಅಂಥ ಒಂದು ಕುಟುಂಬದಲ್ಲಿ ಜನಿಸಿದ ಹೆಣ್ಣು ಮಗಳನ್ನು ಅರಸು ಕುಟುಂಬದ ಕೆಂಪರಾಜ ಅರಸು ಅವರು ಮದುವೆ ಆಗೋದಕ್ಕೆ ಆ ಕುಟುಂಬದ ಅನೇಕರು ಒಪ್ಪಲಿಲ್ಲ. ಆದರೆ ಕೆಂಪರಾಜ ಅರಸ್ ಅವರ ಅಣ್ಣ ಡಿ ದೇವರಾಜ ಅರಸ್ ಅವರು ತಮ್ಮನಿಗೆ ಒಂದು ಬುದ್ಧಿಮಾತನ್ನು ಹೇಳ್ತಾರೆ. ನಿನ್ನ ಈ ಮದುವೆಗೆ ನನ್ನ ಬೆಂಬಲ ಖಂಡಿತವಾಗಿಯೂ ಇದೆ, ಆದರೆ ಪ್ರೀತಿಯ ಹುಚ್ಚಿನಲ್ಲಿ ನೀನು ಈ ಮದುವೆಯನ್ನು ಮಾಡ್ಕೊಂಡ್ಬಿಟ್ರೆ ನೀನೀಗ ವೈದ್ಯಕೀಯ ವಿದ್ಯಾರ್ಥಿಯಾಗಿದೀಯ, ನಿನಗೆ ಅರಮನೆಯಿಂದ ಸ್ಕಾಲರ್ಶಿಪ್ ಸಹ ಬರ್ತಾ ಇದೆ. ಅರಮನೆಯವರ ಮನಸ್ಥಿತಿಗೆ ವಿರೋಧವಾಗಿ ನೀನು ಈ ಮದುವೆಯನ್ನು ಮಾಡಿಕೊಂಡ್ರೆ ನಿನಗೆ ಬರ್ತಾ ಇರೋ ಒಂದು ಸ್ಕಾಲರ್ಶಿಪ್ ನಿಂತು ಹೋದರೂ ಹೋಗಬಹುದು, ಆಮೇಲೆ ಜೀವನಕ್ಕೆ ಕಷ್ಟ ಆಗಬಹುದು. ಹಸಿವು ಬಾಗಿಲು ಬಡಿಯುವಾಗ ಪ್ರೀತಿ ಕಿಟಕಿಯಿಂದ ಹಾರಿ ಹೋಗುತ್ತೆ ಅಂತ ಬುದ್ಧಿಮಾತನ್ನು ಹೇಳ್ತಾರೆ. ಕೆಂಪರಾಜ ಅರಸ್ ಅವರ ಚಿಕ್ಕಪ್ಪ ಸುಬ್ರಹ್ಮಣ್ಯ ರಾಜೇ ಅರಸ್, ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಕೆಲವು ಚಿತ್ರಗಳನ್ನು ನಿರ್ದೇಶಿಸಿದಂಥ ಚದುರಂಗ ಅವರು, ಸಾಹಿತಿ ಕೂಡ ಆಗಿದ್ದವರು, ಅವರೂ ಸಹ ತಮ್ಮ ಬೆಂಬಲವನ್ನು ಈ ಮದುವೆಗೆ ಸೂಚಿಸ್ತಾರೆ. ಅನೇಕರ ವಿರೋಧದ ಮಧ್ಯದಲ್ಲಿಯೇ ಕೆಂಪರಾಜ ಅರಸ್ ಹಾಗೂ ಲಲಿತಾ ಅವರ ವಿವಾಹ ನೆರವೇರುತ್ತೆ. ಅರಮನೆಯ ಕಡೆಯಿಂದ ಈ ಮದುವೆಗೆ ವಿರೋಧ ವ್ಯಕ್ತಪಡಿಸೋದಕ್ಕೆ ಕಾರಣ ಏನಪ್ಪ ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಮ್ಮ ಕಂಠೀರವ ನರಸರಾಜ ಒಡೆಯರವರ ಪುತ್ರಿ ರಾಜಕುಮಾರಿ ವಿಜಯ ಅವರನ್ನು ಕೆಂಪರಾಜ ಅರಸ್ ಅವರಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನುವಂಥ ಒಂದು ಪ್ರಸ್ತಾಪ ಬಂದಿರುತ್ತೆ. ಅದಕ್ಕೆ ವಿರುದ್ಧವಾಗಿ ಕೆಂಪರಾಜ ಅರಸ್ ಅವರು ಸಾಮಾನ್ಯ ಕನ್ಯೆಯೊಬ್ಬಳನ್ನು ವಿವಾಹವಾಗ್ತಾ ಇದ್ದಾರಲ್ಲ ಅಂತ ಹೇಳಿ ಈ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಈ ಎಲ್ಲ ವಿರೋಧದ ನಡುವೆಯೇ ಕೆಂಪರಾಜ ಅರಸ್ ಅವರು ಲಲಿತಾ ಅವರ ಕೈ ಹಿಡಿತಾರೆ. ಆದರೆ ದೇವರಾಜ ಅರಸ್ ಅವರು ಹೇಳಿದ ಹಾಗೆಯೇ ಅರಮನೆಯಿಂದ ಬರ್ತಾ ಇದ್ದಂಥ ಸ್ಕಾಲರ್ಶಿಪ್ ನಿಂತು ಹೋಗುತ್ತೆ. ಜೊತೆಗೆ ಲಲಿತಾ ಅವರ ತಾಯಿ ಕೆಂಪರಾಜ ಅರಸ್ ಅವರ ಮನೆಗೆ ಬಂದು ಅವರನ್ನು ಹೀನಮಾನವಾಗಿ ಬೈಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ನನ್ನ ಮಗಳು ಬಹಳ ಸುಕೋಮಲೆ, ಅವಳನ್ನು ಈ ಕೆಲಸಕ್ಕೆ ಬಾರದ ಯುವಕನಿಗೆ ಕೊಟ್ಟು ಮದುವೆ ಮಾಡಿದ್ರಿಂದಾಗಿ ಆಕೆಯ ಜೀವನ ಹಾಳಾಯಿತು, ಆಕೆ ಸುಖವಾಗಿ ಬೇರೆಯವರ ಕೈ ಹಿಡಿದು ಬದುಕಬಹುದಾಗಿತ್ತು, ಹೀಗೆಲ್ಲ ಒರಟು ಮಾತುಗಳನ್ನು ಆಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸಂಸಾರ ನಿರ್ವಹಣೆಗೋಸ್ಕರ ಕೆಂಪರಾಜ ಅರಸ್ ಅವರು ಏನಾದರೂ ಮಾಡಲೇಬೇಕಾಗಿರುತ್ತೆ. ಅರಮನೆಯಿಂದ ಬರುವಂಥ ಸ್ಕಾಲರ್ಶಿಪ್ ಕೂಡ ನಿಂತು ಹೋಗಿದ್ದರಿಂದಾಗಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ಕೊನೆಗೊಳಿಸಿ ಸಂಪಾದನೆಗೆ ಏನಾದರೂ ಒಂದು ಮಾರ್ಗವನ್ನು ಕಂಡುಕೋಬೇಕು ಅಂತ ಮನಸ್ಸು ಮಾಡ್ತಾರೆ. ಆಗ ವಿದ್ಯಾರ್ಥಿ ದೆಸೆಯಲ್ಲಿ ನಾಟಕಗಳನ್ನು ಆಡಿದ್ರಿಂದಾಗಿ ಚಿತ್ರರಂಗದಲ್ಲಿ ಯಾಕೆ ನನ್ನ ಒಂದು ಅದೃಷ್ಟವನ್ನು ನಾನು ಪರೀಕ್ಷೆ ಮಾಡಬಾರ್ದು ಅನ್ನುವ ಒಂದು ಆಲೋಚನೆ ಬಂದು ಅವರು ಚಿತ್ರರಂಗಕ್ಕೆ ಬರುವ ಯೋಚನೆಯನ್ನು ಮಾಡ್ತಾರೆ. ಆ ಯೋಜನೆಯನ್ನು ಕಾರ್ಯಗತಗೊಳಿಸೋದಕ್ಕೆ ಅವರು ಮುಂಬೈ ಪ್ರವಾಸವನ್ನು ಹೋಗಿ ಬರಬೇಕಾಗತ್ತೆ. ಆದರೆ ಆ ಪ್ರವಾಸದಲ್ಲಿ ಏನೆಲ್ಲ ಆಯಿತು, ಮುಂದೆ ಅವರು ಚಿತ್ರರಂಗದಲ್ಲಿ ನೆಲೆಯನ್ನು ಹೇಗೆ ಕಂಡುಕೊಂಡ್ರು, ಕನ್ನಡ ಚಿತ್ರರಂಗಕ್ಕೆ ಯಾವ ರೀತಿಯಲ್ಲಿ ಪ್ರಾತಸ್ಮರಣೀಯರಾದರು, ಈ ಎಲ್ಲ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.